ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಮಳೆಯಿಂದ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಸತತ ಧಾರಾಕಾರವಾಗಿ ಸುರಿತಾ ಇರುವ ಮಳೆಯಿಂದ ಜನಜೀವನ ಅಸ್ತವ್ಯಸ್ತ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಮತಕ್ಷೇತ್ರ ಜನಪ್ರಿಯ ಶಾಸಕರು ಆದ ಜೆಟಿ ಪಾಟೀಲ್ ಇಂದು ಮಳೆಯಿಂದ ಹಾನಿ ಉಂಟಾದ ಪ್ರದೇಶ ಸುನಗ ತೋಳಮಟ್ಟಿ ಗ್ರಾಮಗಳಿಗೆ ತಾಲೂಕು ದಂಡಾಧಿಕಾರಿಗಳು ಹಾಗೂ ಹಲವು ಅಧಿಕಾರಿಗಳನ್ನ ಒಳಗೊಂಡು ಭೇಟಿ ಕೊಟ್ಟಿದ್ದಾರೆ. ಸತತವಾಗಿ ಸುರಿತಾ ಇರುವ ಮಳೆಯಿಂದ ರೈತರ ಬೆಳೆ ನಾಶವಾಗಿದೆ. ಅಷ್ಟೇ ಅಲ್ಲದೆ ಮನೆಗಳು ಕೂಡ ಬಿದ್ದಿದೆ. ಗ್ರಾಮದ ಜನ ತಮಗೆ ಆಗಿರುವ ಸಮಸ್ಯೆಗಳನ್ನ ಶಾಸಕರ ಮುಂದೆ ಹೇಳಿಕೊಂಡ್ರು. ರೈತರು ನಾಶವಾಗಿರುವ ಬೆಳೆಯನ್ನ ಶಾಸಕರಿಗೆ ತೋರಿಸಿದ್ರು. ಸರ್ಕಾರದಿಂದ ನಮಗೆ ಸಹಾಯಧನ ಪರಿಹಾರ ಕೊಡಬೇಕು ಅಂತ ಶಾಸಕರಲ್ಲಿ ರೈತರು ಮನವಿ ಮಾಡಿಕೊಂಡಿದ್ದಾರೆ. ಇನ್ನು ಶಾಸಕರು ಪರಿಹಾರ ಕೊಡುವುದಾಗಿ ಭರವಸೆಯನ್ನ ಕೊಟ್ಟಿದ್ರು ಕೂಡ ಅಧಿಕಾರಿಗಳಿಗೆ ಸರಿಯಾಗಿ ಪರಿಶೀಲನೆ ಮಾಡಿ ವರದಿ ಕೊಡುವಂತೆ ಸೂಚನೆ ಕೊಟ್ಟಿದ್ದಾರೆ.
ಈಗ ಆಹಾರದ ಇದನ್ನ ಕೊಡ್ರಿ.
ಐವತ್ಮೂರು ಮಾಡ್ಕೊಂಡು ಎಸ್ ಎಸ್ ಮಾಡಿಸ್ತೇವೆ ಹಂಡ್ರೆಡ್.
ಹಾ? ಮಾಡಿ ಒಂದೊಂದು ಮನೆಗೆ ಒಂದೊಂದು ಪ್ಯಾಕೆಟ್ ಹಾಕೋದಕ್ಕೆ ಅಕ್ಕಿ ಪೂರೈಸಿ ಮಾಡಿ.
ಎಸ್ ಎಸ್ ಸರ್. ಹೌದು.
ಹಾ? ಎಷ್ಟು ಎಲ್ಲ ಮನೆಗಳಿಗೆ
ಅಡಿಗೆ ಸಾಮಾನು ಬಟ್ಟೆ ಔಷಧ
ಅಡಿಗೆ ಸಾಮಾನು ಇವು ಐದು ಸಾವಿರ ರೂಪಾಯಿ ಒಂದು ಮನೆ ಕೊಡ್ತೈತಿ. ಹಾ, ಎಷ್ಟು ಎಂದು ಕೊಡ್ತೀರಿ?
ಸರ್, ಈಗ ಕಲೆಕ್ಟ್ ಮಾಡ್ಕೊಂಡಿವಿ ಸರ್. ಮೋಸ್ಟ್ಲಿ ನಾಳೆ ನಾಡ್ದು ಎರಡು ದಿನ ಅಕೌಂಟಿಗೆ
ಎರಡು ದಿವಸದಾಗ ನಾಳೆ ನಾಡ್ದು ನಿಮ್ಮ ಅಕೌಂಟ್ ನಂಬರ್ ತೊಗೊಂಡು ಜಮಾ ಆಕೈತಿ ನಿಮ್ಮ ಅಕೌಂಟಿಗೆ.
ಕಲೆಕ್ಟ್ ಮಾಡ್ಕೊಂಡ ಸರ್.
ಹಾ, ಚಲೋ ಬಾರ ಇನ್ನದು.
ಈ ಕಡೆ ಹೋಗಿ ಹಿಂಗೆ ಹಳ್ಳ ಸರ್ ಸರ್ ಅದು ಒಂದು ಹತ್ತು ಹದಿನೈದು ಚೀಲ ಉಳ್ದಾವ ಸರ್. ಅದನ್ನ ತೆಳಗೆ ಹಾಕಿನ್ರಿ. ಇಲ್ಲಿ ಮೊದಲು ಇಲ್ಲಿ ಹಾಕಿದ್ದು ಸರ್. ಇದು ಆ ಹಳ್ಳದ ನೀರು ಬಂದು ಅಷ್ಟು ಈ ಚೀಲ ಹಾಕ್ಬಿಟ್ಟು ಹೋಗ್ಬಿಡುತ್ತೆ.
ಏ ನೀರ್ ಹರಿದದ್ದೆಲ್ಲ ಐತ್ ನೋಡಿ.
ಅಲ್ಲಿ ಉಟ್ಟು ಹರಿದಿದ್ದು ಕಚನ ಐತೆ ಸರ್.
ಎಷ್ಟು ಎಕರೆ ಹಾಕಿದ್ರಿ?
ಸರ್ ಇದು ಉಟ್ಟು ಸರ್, ಈ ಕಡೆ ಒಂದು ಅಲ್ಲಿ ಒಂದು ಮೂರು ಎಕರೆ ಸರ್. ತಂದು ಇಲ್ಲೇ ಒಕ್ಕಟ್ಟೆ ರಾಶಿ ಮಾಡ್ತೀವಿ ಸರ್ ಅದನ್ನು. ಇದು ಒಟ್ಟು ವರ್ಷ ಇಲ್ಲೇ ಮಾಡ್ತೀವಿ ಸರ್. ಅದು ಹಳ್ಳದ ನೀರು ಬರಂಗಿಲ್ಲ ಅಂತೇಳಿ ಮಾಡಿದೀನಿ ಸರ್ ನಾನು. ಅದು ಹುಟ್ಟು ಇದು ಹಳ್ಳದ ನೀರು ಹುಟ್ಟು ಒಮ್ಮಲಿ ದೊಡ್ಡ ಮಳೆಯಾಗಿ ಹುಟ್ಟು ಒಮ್ಮಲಿ ಒಳಗೆ ಹೋಗುತ್ತೆ. ಇಷ್ಟು ಬಂದ ಸರ್, ಹುಟ್ಟು ಊರಾನ ಹೊಲ್ಸ ಸರ್ ಇದು.
ಅದ ಇದು ನೋಡಿ ತಲಾಟೆ ಅವ್ರು ಅದ ನೋಡ್ರಿ, ಸರಿ ಮಾಡಿ ಹಾಕೊಂಡ್ರಲ್ಲ.
ಹಾಕೊಳತ್ತೆ ಸರ್.
ಸರ್ ಇದು ಎರಡು
ಅದ ಅರ ಅರವತ್ತರಿಂದ ಎಪ್ಪತ್ತು ಚೀಲ ತರ ಅವ್ರು.
ಅಂದ್ರೆ ಅದು ಇದ್ರ ನಮ್ಮ ಇದ್ರ ಪ್ರಕಾರ ಹಾಕೊಂತೀವಿ ಸರ್. ಅಂದ್ರೆ ಅದು ಐದು ಐದು ಎಕರೆ ಮೇಲೆ ಹೋಗಿ ಬರಂಗಿಲ್ಲ ಸರ್. ಅದು ಐದು ಎಕರೆದು
ಹಾಂ,
ಸರ್ ಇದು ಸರ್ ಐದು ಎಕರೆ ನಾಲ್ಕು ಗುಂಟೆ ಹದಿನಾಲ್ಕು ಗುಂಟೆ ಐತೆ ಸರ್.
ಹಾಕೊಂತೀವಿ. ಅದೇ ಅದೇ ರೀ ಲಾಸ್ ಹಾಕಿ
ನೋಡಿ ಸರ್, ಪುಣ್ಯ ಆಗ್ತೈತೆ. ಭಾಳ ವಜ್ಜೆ ಐತೆ ಸರ್. ಎರಡು ವರ್ಷ
ಲಾವಣಿ ಮಾಡಿದ ಹೊಲ ರೀ ಅದ್ರಾಗ ಮತ್ತೆ.
ಏನು ಕೊಡ್ತೀರಿ?
ಅದ ಹೆಕ್ಟೇರ್ ವೈಸ್ ಇರ್ತೈತೆ ಸರ್. ಅದು ಒಂದು ಹೆಕ್ಟರ್ಗೆ ಹದಿನೇಳು ಸಾವಿರ ಸರ್. ಎರಡು ಹೆಕ್ಟರ್ ಅಂದ್ರೆ ಮೂವತ್ತು ಐದು ಸಾವಿರ ಕೊಡ್ತೀವಿ ಸರ್. ತೋಟಗಾರಿಕೆ ಜಸ್ಟ್ ರಿಲೀಫ್ ಅಷ್ಟೇ ಸರ್. ಮತ್ತು ಅದಕ್ಕೆಲ್ಲ ಅಂದ್ರೆ crop loss N D R F guidelines ಪ್ರಕಾರ ಜಸ್ಟ್ ರಿಲೀಫ್ ಸರ್ ಇದು.
ಕ್ರಾಪ್ ಲಾಸ್ ಕೊಡಂಗಿಲ್ಲ.
ಅವ್ರು ಏನಾದರೂ ಮತ್ತೆ ವಿಮೆ ಗಿಮೆ ಮಾಡ್ಕೊಂಡಿದ್ರ ಅಂತಂದ್ರೆ ಅದು ಗೈಡ್ಲೈನ್ಸ್.
ಹಾಂ, ಮಾಡಿಲ್ಲ. ನಿಮಗೆ ನೋಡಿ, ಹದಿನೇಳು ಏಳು ಮೂವತ್ತ್ನಾಲ್ಕು ಸಾವಿರ.
ಎರಡು ಹೆಕ್ಟರ್.
ಸರ್, ಇದು ಗಟ್ರ ಮತ್ತ ವರ್ಷಕ್ಕೊಮ್ಮೆ ಸರ್, ಇದು ಏನು ಸರ್ ಗಟ್ರ? ನಾವು ಇನ್ಫಾರ್ಮ್ ಮಾಡಿದಾಗ ತೆಗೆದ್ರ ಸರ್, ಒಟ್ಟ ಯಾರು ತೆಗಿಯಂಗಿಲ್ಲ ಸರ್. ಒಟ್ಟ ಗಟ್ರ ವಾಪಸ್ ರೀ. ಸಿಕ್ಕಾಪಟ್ಟೆ ನಾವು ನಾವು ಫೋನ್ ಮಾಡಿದಾಗ ಬರ್ತಾರೆ ಸರ್, ಇಲ್ಲಿ ಬರಂಗಿಲ್ಲ ರೀ ಒಟ್ಟ ರೀ. ಮತ್ತೆ ಒಂದ್ಸರ ಈ ಸಿಡಿ ಆಗುವಾಗ ಕೆಳಗೊಂದು ದೊಡ್ಡದು ಪೈಪ್ ಐತಿ ಸರ್, ಅದ್ರ ಬಡ್ಡೆ ಬಂದ ತೆಪ್ಪ ಬಿಟ್ರಿ ನೀರು ವಾಪಸ್ ಉಲ್ಟಾ ಮ್ಯಾಗ ಬರುತ್ತೆ ಸರ್. ಪೂರಾ ಅಡ್ಡ ಐತಿ ಸರ್ ಅದು.
ಪರಿಹಾರ ಶಾಶ್ವತ ಪರಿಹಾರ ನಾವು ಸ್ವಲ್ಪ ಮೊನ್ನೆದು ಇದ್ರೊಳಗೆ ಮಾ ಹಾಕೊಂಡ್ರೆ ಆಗ್ತೈತೇನೋ ಐವತ್ತು ಕೋಟಿ ಒಳಗೆ ಅವ್ರು ಕೊಡ್ತಾರೆ ಬಿಡಂತ ಹೇಳಿ.
ಇಲ್ಲಿ ಇದ್ದಂತ ಒಟ್ಟು ಕ್ವಾಲಿಟಿಗಳಿಗೆ ಒಟ್ಟು ಬ್ಯಾಸರ. ನೀರು ಊರಾಗಿನ ನೀರು ಒಟ್ಟು ಇದ.
ಆ ಏನು ಅಲ್ಲಿ ಇದು ಇದು ಅದು ನೋಡೇನಿ ಫೋಟೋ ತಹಸೀಲ್ದಾರ್ ಕೊಟ್ಟಿವಿ, ಅವರು ಕೊಡ್ತಾರೆ. ಅಲ್ಲಿ ಗಾಡಿಯಲ್ಲಿ ಹೋಗೋ ಅಲ್ಲಿ ಮಟ್ಟ.
ಎತ್ತಿ ಹೊಡೆದು ಬಿಡ್ತಾರ.
ಏ ಯಾರು ಅವ್ರಪ್ಪ ತಲಾಟೆಗಳು ಹೋಗಿ ಫೋಟೋ ತಕೊಂಬರ್ರಿ. ಆಯ್ತಾಯ್ತು, ಈಗ ಮತ್ತೆ ಹೋಗಿ ನಾವು ಈ ಕೆರೆ ಒಳಗೆ ನೀರು ಎಷ್ಟು ಹೋಗತ್ತೈತಿ ಅಲ್ಲ, ಎಷ್ಟು ಖಾಲಿ ಆಕತ್ತಂದ್ರೆ
ಕಡೆ ಬಂದ್ಬಿಡ್ತಾನೆ.
ಇನ್ನೊಂದು ಸಜ್ಜಿ ಹೊಲ ಹೇಳಿದ್ರೆ ಗೌಡ್ರದ್ದು ಯಾರು? ವಿಕ್ರಮಪ್ಪ. ಹಾಂ, ಆಯ್ತು, ಅಲ್ಲೇ ಹೋಗೋಣ. ಎಲ್ಲರೂ
ನಿಮ್ಮದಾರಿ ಚಾಕಿ.
ಬರ್ಲಿ, ಅದು ನೀರು ಹೋಗಲಕ್ಕ ದಾರಿ ಮಾಡಿ. ಇವ್ರು ಹೆಂಗೆ ಸಹಾಯ ಮಾಡ್ರಿ ಅನ್ನೋದು ಒಂದು ಉದಾಹರಣೆ ಇಡೋಣ. ಹಾಂ, ಹುಡುಗರಿಗೂ ಸನ್ಮಾನ ಮಾಡೋಣ. ಆಯ್ತಲ್ಲ, ಮತ್ತೆ ಎಲ್ಲ ಎಲ್ಲ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ ಹೋಂಡಾ, ಹೀರೋ, ಬಜಾಜ್, ಟಿವಿಎಸ್, Yamaha, royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.